ಮೈಸೂರು ಜಿಲ್ಲೆ ವಾಜಮಂಗಲ ಗ್ರಾಮದಲ್ಲಿ ಅಂಬೇಡ್ಕರ್ ಭಾವಚಿತ್ರವನ್ನು ವಿರೂಪಗೊಳಿಸಿರುವ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು ಬಿಎಸ್ಪಿ ತಾಲೂಕು ಅಧ್ಯಕ್ಷ ನಂಜುಂಡಸ್ವಾಮಿ ಒತ್ತಾಯಿಸಿದರು. ವಾಜಮಂಗಲದ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ ಮಾಡಿರುವುದನ್ನು ಖಂಡಿಸಿ ಪಟ್ಟಣದಲ್ಲಿ ಮಂಗಳವಾರ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟ ಹಾಗೂ ಜನಪರ ಸಂಘಟನೆಗಳು ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ದುಷ್ಕೃತ್ಯ ನಡೆದು ಹಲವು ದಿನಗಳು ನಡೆದಿದ್ದು, ಈ ಬಗ್ಗೆ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ಸಲ್ಲಿಕೆಯಾಗಿದ್ದರೂ ಕಿಡಿಗೇಡಿಗಳನ್ನು ಇಂದಿನವರೆಗೆ ಬಂಧಿಸುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ. ಕೂಡಲೇ ಆರೋಪಿಗಳನ್ನು ಬಂಧಿಸುವ ಮೂಲಕ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಆಗ್ರಹಿಸಿದರು. ಕರ್ನಾಟಕ ಜನಪರ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷ ಮಳವಳ್ಳಿ ಶ್ರೀನಿವಾಸ್ ಮಾತನಾಡಿ, ಇಡೀ ವಿಶ್ವವೇ ಮೆಚ್ಚಿರುವ ಸಮಸಮಾಜದ ನಿರ್ಮಾಣದ ಸಂವಿಧಾನವನ್ನು ನೀಡಿರುವ ಡಾ. ಬಿಆರ್. ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ ಮಾಡಿರುವುದು ಖಂಡನೀಯವಾಗಿದ್ದು, ಕೃತ್ಯವೆಸಗಿರುವ ದುಷ್ಕರ್ಮಿಗಳ ಮೇಲೆ ದೇಶದ್ರೋಹದ ಪ್ರಕರಣ ದಾಖಲಿಸಿ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿದ ಅವರು, ರಾಜ್ಯಾದ್ಯಂತ ಪ್ರತಿಷ್ಠಾಪನೆ ಮಾಡಿರುವ ಬಾಬಾಸಾಹೇಬರ ಪ್ರತಿಮೆಗಳ ಬಳಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲು ರಾಜ್ಯ ಸರ್ಕಾರ ಕ್ರಮ ವಹಿಸುವ ಮೂಲಕ ಇಂತಹ ಪ್ರಕರಣಗಳು ಮರುಕಳಿಸದಂತೆ ತಡೆಗಟ್ಟಲು ಸಹಕಾರಿಯಾಗಲಿದೆ ಎಂದು ಆಗ್ರಹಿಸಿದರು. ಇದಕ್ಕೂ ಮೊದಲು 100ಕ್ಕೂ ಹೆಚ್ಚು ಪ್ರತಿಭಟನಾಕಾರರು ಪ್ರವಾಸಿ ಮಂದಿರ ಬಳಿ ಜಮಾವಣೆಗೊಂಡು ಸಮೀಪವಿರುವ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ನಂತರ ಪ್ರತಿಭಟನಾಕಾರರು ಕಾಲ್ನಡಿಗೆಯಲ್ಲಿ ತಾಲೂಕು ಕಚೇರಿಗೆ ತೆರಳಿ ತಹಸೀಲ್ದಾರ್ ಡಾ. ಲೋಕೇಶ್ ರವರ ಮೂಲಕ ಸೂಕ್ತ ಕ್ರಮಕ್ಕಾಗಿ ಒತ್ತಾಯಿಸಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಮುಖಂಡರಾದ ಮಾರ್ಕಾಲು ಮಾಧು, ವಡ್ಡರಹಳ್ಳಿ ಸಿದ್ದರಾಜು, ನಟರಾಜು, ಹಾಡ್ಲಿ ಸುರೇಶ್, ಹೂವಿನಕೊಪ್ಪಲು ಪ್ರಶಾಂತ್, ಗೌಡಗೆರೆ ನಾಗರಾಜ್, ದ್ಯಾವಪಟ್ಟಣ ಯತೀಶ್, ಬೆಳಕವಾಡಿ ಕಾಂತರಾಜು, ದುಗ್ಗನಹಳ್ಳಿ ನಾಗರಾಜು, ಪ್ರಸಾದ್, ಸಿದ್ದರಾಮು, ಕೃಷ್ಣಮೂರ್ತಿ, ಕೊಡಗಹಳ್ಳಿ ಮಹದೇವಸ್ವಾಮಿ, ಕ್ಯಾತನಹಳ್ಳಿ ನಾರಾಯಣ, ನೆಣನೂರು ಮಹದೇವಸ್ವಾಮಿ, ಜಯಚಂದ್ರ, ಅನಿಲ್ ಸೇರಿದಂತೆ ಇತರರು ಇದ್ದರು.
ಮೊನ್ನೆ ವಾಜಮಂಗಲದಲ್ಲಿ ನಡೆದಂಥ ಅಪಮಾನ, ಅವಮಾನ ನಮಗೆ ಬಹಳ ನೋವಾಗಿದೆ. ಆದ್ರೂ 3-4 ದಿನ ಆದ್ರೂ ಪೊಲೀಸ್ ಇಲಾಖೆಯವರು ಯಾವುದೇ ಕ್ರಮ ಅವ್ರ ಮೇಲೆ ಕೈಗೊಂಡಿಲ್ಲ. ಪೊಲೀಸ್ ಇಲಾಖೆ ಇದ್ದದೋ ಸತ್ತೋಗಿದ್ದದೋ? ಯಾಕೆಂದ್ರೆ 4-5 ದಿನ ಆದ್ರೂ ಆ ಕಿಡಿಗೇಡಿಗಳನ್ನು ಅರೆಸ್ಟ್ ಮಾಡಿ ಬಂಧಿಸಲಿಲ್ಲ ಅಂದ್ರೆ ಅಲ್ಲಿಗೆ ಇಲಾಖೆ ಜವಾಬ್ದಾರಿ ಏನದೆ? ಇಲ್ಲ ಪರಪಕ್ಷವಾಗಿ ಮಾಡ್ತಾ ಇದ್ದದೋ, ಇಲ್ಲ ಕಾನೂನು ಚೌಕಟ್ಟಲ್ಲಿ ಮಾಡ್ತಾ ಇದ್ದದೋ? ಸಂವಿಧಾನ ಬರ್ದ ಬಾಬಾ ಸಾಹೇಬರು ವಿಶ್ವಜ್ಞಾನಿ ಅಂತ ಈ ವಿಶ್ವಕ್ಕೆ ಹೆಸರು ತಕ್ಕಂದು ಒಳ್ಳೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂತ ಕಿಡಿಗೋಡಿಗಳ 4 ದಿನ ಆದ್ರೂ ಇನ್ನೂ ಬಂಧಿಸ್ತಿಲ್ಲ ಅಂದ್ರೆ ಪೊಲೀಸ್ ಇಲಾಖೆಗೆ ಸತ್ತೋಗದೆ ಅಂತೇಳಿ ಇಂಥ ಕೃತ್ಯವನ್ನು ಸರ್ಕಾರ ಕೂಡಲೇ ಗಮನ ಹರಿಸಬೇಕು. ಇಂಥವ್ರಿಗೆ ಬಹಳ ಕ್ರೂರವಾದ ಕಠಿಣ ಶಿಕ್ಷೆ ಕೊಡಬೇಕು. ಆಗಿದ್ರೆ ಮಾತ್ರ ಮುಂದೆ ಇಂಥ ಕೃತ್ಯ ನಡೆಯುವುದು ತಪ್ಪೋಯ್ತದೆ. ಇಲ್ಲ ಅಂದ್ರೆ ಇವ್ರಿಗೆ ಕಠಿಣ ಶಿಕ್ಷೆ ಕೊಡ್ಲಿಲ್ಲ ಅಂದ್ರೆ ಇದು ಹಾಗಾಗೆ ರಾಜ್ಯದಲ್ಲೋ ದೇಶದಲ್ಲೋ ನಡ್ಕೊಂಡ್ ನಡ್ಕೊಂಡು ಹೋಯ್ತಾ ಇರ್ತದೆ. ಜಾತಿ ಜಾತಿಗೆ ತಂದು ಘರ್ಷಣೆ ತಂದು ಉಂಟು ಮಾಡೋಕ್ ಮಾಡ್ತಾರೆ. ದಯವಿಟ್ಟು ಪೊಲೀಸ್ ಇಲಾಖೆಯವರು ತಾಕತ್ತಿದ್ರೆ, ಬಾಬಾ ಸಾಹೇಬ್ರ ಮೇಲೆ ಗೌರವ ಇದ್ರೆ ನೀವು ಕೂಡಲೇ ಅವರನ್ನ ಬಂಧಿಸಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ತಾಯಿ ಮಗುವಿಗೆ ಜನ್ಮವನ್ನ ನೀಡಿದ್ರೆ ಆ ಮಗುವಿಗೆ ಜೀವನ ಮಾಡುವಂತಹ ಹಕ್ಕನ್ನ ಕೊಟ್ಟವರು ಬಾಬಾ ಸಾಹೇಬರು. ಹುಟ್ಟುವಂತ ಮಗುಗೆ ಬರ್ತ್ ಸರ್ಟಿಫಿಕೇಟ್ ಇಂದ ಹಿಡಿದು ಸಾಯುವಂತ ವ್ಯಕ್ತಿಗೆ ಡೆತ್ ಸರ್ಟಿಫಿಕೇಟ್ ಕೊಡುವಂತ ಕಾನೂನುಗಳನ್ನ ಜಾರಿಗೆ ತಂದುಕೊಟ್ಟವರು ಬಾಬಾ ಸಾಹೇಬರು. ಪ್ರತಿಯೊಂದು ವರ್ಗಕ್ಕೂ ಗಂಡು ಹೆಣ್ಣು ಜಾತಿ ಭೇದ ಎಲ್ಲ ಜಾತಿಗಳಿಗೂ ಎಲ್ಲ ಧರ್ಮಗಳಿಗೂ ಅವರದೇ ಆದಂತಹ ಹಕ್ಕುಗಳನ್ನ ಕೊಟ್ಟು ಸಹಬಾಳ್ವೆಯಿಂದ ಹೊಂದಾಣಿಕೆಯಿಂದ ಜೀವನವನ್ನ ಮಾಡ್ಕೊಂಡು ಹೋಗಿ ಅನ್ನುವಂತ ಪ್ರಪಂಚದಲ್ಲೇ ಶ್ರೇಷ್ಠವಾದಂತಹ ಸಂವಿಧಾನವನ್ನ ಕೊಟ್ಟಂತಹ ಮಹಾನ್ ಜ್ಞಾನಿಗೆ ನಾವಿರ್ತಕ್ಕಂಥ ಸಮಾಜದಲ್ಲಿ ಅವರಿಗೆ ಕೊಡ್ತಾ ಇರ್ತಕ್ಕಂಥ ಕೊಡುಗೆಗಳಾದ್ರೂ ಏನು? ಈ ರೀತಿಯಲ್ಲಿ ಅಪಮಾನ ಮಾಡುವಂತ ಕೃತ್ಯಗಳು ಆಗಿಂದಾಗೆ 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 ಮರುಕಳಿಸ್ತಾನೆ ಇದ್ದಾವೆ. ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಮುಂಜಾಗ್ರತೆ ಕ್ರಮಗಳನ್ನು ಯಾವ ಕ್ರಮಗಳನ್ನ ಅನುಸರಿಸ್ತಾ ಇದೆ? ನಾವು ಪ್ರತಿಭಟನೆ ಮಾಡ್ತೇವೆ, ಅವ್ರನ್ನ ಬಂಧಿಸಿ ಎನ್ನುವಂತ ಒತ್ತಾಯವನ್ನ ಮಾಡ್ತೇವೆ, ಅವ್ರನ್ನು ಕೂಡ ಬಂಧಿಸ್ತಾರೆ. ನಾಳೆಗೆ ಅದು ಮರುಕಳಿಸದಂತೆ ಮುಂಜಾಗ್ರತೆಯನ್ನು ವಹಿಸಬೇಕು ಅನ್ನುವಂತ ಕ್ರಮಗಳನ್ನ ಸರ್ಕಾರ ತೆಗೆದುಕೊಳ್ಬೇಕಾದಂತ ವಿಚಾರದಲ್ಲಿ ನಾವು ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ. ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಬಾಬಾ ಸಾಹೇಬರು ಪುತ್ಥಳಿ ಹಳ್ಳಿಯಿಂದ ಡಿಲ್ಲಿವರೆಗೆ ಎಲ್ಲೆಲ್ಲಿ ಸ್ಥಾಪನೆ ಆಗಿದ್ದಾವೆ ಅಲ್ಲಿ ತಾವು ಸ್ವಯಂ ಪ್ರೇರಿತವಾಗಿ ತಕ್ಷಣ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ಇಂಥ ದುಷ್ಕೃತ್ಯಗಳು, ಇಂಥ ಕಿಡಿಗೇಡಿಗಳು, ಇಂಥ ಕೋಮು ಸಾಮರಸ್ಯವನ್ನ ಕೆದಡುವಂತಹ, ಕೋಮು ಗಲಭೆಗಳನ್ನ ಹುಟ್ಟಾಕುವಂತಹ ದುಷ್ಟ ಮನಸ್ಥಿತಿಗಳನ್ನ ಹಿಡಿದಾಕುವಲ್ಲಿ ನಿಮಗೆ ಸಾಕ್ಷ್ಯಾಧಾರಗಳು ಸಿಗ್ತವೆ. ಜೊತೆಗೆ ಸಿಸಿ ಕ್ಯಾಮೆರಾಗಳು ಅಲ್ಲಿ ಅಳವಡಿಸಿದವೆ ಅಂತಂದ್ರೆ ಯಾವ ಮಗನು ಧೈರ್ಯ ಮಾಡುವಂತ ಕೆಲಸ, ಕಾಲಿಡುವಂತ ಕೆಲಸವನ್ನ ಮಾಡಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ತಕ್ಷಣ ಬಾಬಾ ಸಾಹೇಬ್ರ ಪುತ್ಥಳಿಗೆ ಸಿಸಿ ಕ್ಯಾಮೆರಾವನ್ನ ಅಳವಡಿಸಬೇಕು ಅನ್ನುವಂತಹ ಮನವಿಯನ್ನ ಮಾಡ್ತೀನಿ. ಹಾಗೆ ಏನು ಈ ಕಿಡಿಗೇಡಿತನವನ್ನ ಮೆರೆದು ಬಾಬಾ ಸಾಹೇಬರಿಗೆ ಅಪಮಾನವನ್ನ ಮಾಡಿದರೆ ಅವರನ್ನ ತಕ್ಷಣವೇ ಬಂಧಿಸಿ ರಾಜ್ಯದಿಂದ ಗಡಿಪಾರು ಮಾಡುವುದರ ಜೊತೆಗೆ ರಾಷ್ಟ್ರಕ್ಕೆ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿಕೊಂಡು ತಮ್ಮ ಕುಟುಂಬವನ್ನ ಲೆಕ್ಕಿಸದೆ ಭಾರತದ ಪ್ರತಿಯೊಬ್ಬ ಪ್ರಜೆನೂ ಕೂಡ ನನ್ನ ಕುಟುಂಬ, ಪ್ರತಿ ಪ್ರಜೆಯ ಕುಟುಂಬವೇ ನನ್ನ ಕುಟುಂಬ ಅನ್ನುವಂತ ನಿಟ್ಟಿನಲ್ಲಿ ತಿಳಿದು ತ್ಯಾಗವನ್ನ ಮಾಡಿ ಸಂವಿಧಾನವನ್ನು ಬರ್ಕೊಟ್ಟಂತ ಬಾಬಾ ಸಾಹೇಬರ ವಿಚಾರದಲ್ಲಿ ಯಾರೇ ಕಿಡಿಗಾಡಿಗಳು ಇಂಥ ಕೃತ್ಯವನ್ನು ಎಸಗಿದ್ರೆ ಅವರಿಗೆ ರಾಷ್ಟ್ರದ್ರೋಹದ ಎಸಗಿದಂತಹ ಕೃತ್ಯಕ್ಕೆ ಬಳಸುವಂತಹ ಕಲಂಗಳನ್ನ ಬಳಸಿ ಅವರ ಮೇಲೆ ಕೇಸನ್ನು ದಾಖಲು ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತೇನೆ. ಏನಿವತ್ತು ಮಳವಳ್ಳಿ ತಾಲೂಕಿನ ಎಲ್ಲ ಬಂಧುಗಳು ಸೇರಿ ಮೈಸೂರು ಜಿಲ್ಲೆ ವಾಜಮಂಗಲದಲ್ಲಿ ನಡೆದಿರ್ತಕ್ಕಂಥ ಕೃತ್ಯವನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೇವೆ. ತಕ್ಷಣ ರಾಜ್ಯ ಸರ್ಕಾರ ಈ ಒಂದು ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ಅವರನ್ನ ಬಂಧಿಸಿ ಜೈಲುಗಟ್ಟುವಂತ ಕೆಲಸವನ್ನ ಮಾಡದೇ ಇದ್ರೆ ಮಳವಳ್ಳಿ ತಾಲೂಕಿನಿಂದಲೇ ಬೆಂಗಳೂರು ವಿಧಾನಸೌಧಕ್ಕೆ ಎಲ್ಲ ಪ್ರಗತಿಪರರು, ದಲಿತ ಪರ ಸಂಘಟನೆಗಳು ಸೇರಿ ಪಾದಯಾತ್ರೆ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡುವಂತ ಕಾಲ ದೂರ ಇಲ್ಲ ಅನ್ನುವಂತ ವಿಚಾರವನ್ನ ತಿಳಿಸ್ತಾ ನನಗೆ ಮಾತಾಡ್ಲಿಕ್ಕೆ ಈ ಒಂದು ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಮತ್ತೊಮ್ಮೆ ಬಾಬಾ ಸಾಹೇಬರಿಗೆ ಪಾದಾರವಿಂದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಅಂಬೇಡ್ಕರ್ ಜಯಂತಿಯನ್ನ ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ಸಿದ್ಧಾರ್ಥ ಗೆಳೆಯರ ಬಳಗ ಅಂತಕ್ಕಂಥ ದಲಿತ ಮಿತ್ರರು ಅಂಬೇಡ್ಕರ್ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಿ ಆದಮೇಲೆ ಅದರ ಒಂದೆರಡು ದಿನ ಬಿಟ್ಟು ಬಾಬಾ ಸಾಹೇಬರ ಭಾವಚಿತ್ರ ಮತ್ತು ನಾಮಫಲಕಕ್ಕೆ ಮೂತ್ರವನ್ನ ಎರಚಿ, ಮಲವನ್ನ ಬಳಿದು, ಚಪ್ಪಲಿಯನ್ನ ಅಲ್ಲಿ ಸಿಕ್ಕಾಕಿ ಏನು ಒಂದು ಹೇಯ ಕೃತ್ಯವನ್ನ ಮಾಡಿದ್ದಾರೆ, ಅದು ಇಡೀ ದೇಶವೇ ತಲೆ ತಗ್ಗಿಸುವಂತ ವಿಚಾರ. ಅದು ಒಂದು ಕಡೆ ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ಅದು. ಆ ತವರು ಕ್ಷೇತ್ರದಲ್ಲಿ ಇಂಥ ಅಹಿತಕರ ಘಟನೆ ನಡೆದಿರ್ತಕ್ಕಂಥದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ, ರಾಜ್ಯ ಸರ್ಕಾರ ಕೂಡ ತಲೆ ತಗ್ಗಿಸಬೇಕಾದಂತ ವಿಚಾರ ಇದು. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಘಟನೆ ನಡೆದು 15 ದಿನಗಳು ಕಳೆದಿವೆ. ಅಲ್ಲಿ ಯತೀಂದ್ರ ಅವರು ಮತ್ತೆ ಸುನೀಲ್ ಬೋಸ್ ಅವರು ಇಬ್ಬರು ಅಧಿಕಾರದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳನ್ನ ಬಿಟ್ರೆ ಇನ್ನು ಅಧಿಕಾರದಲ್ಲಿ ಅನುಭವಿಸ್ತಿರ್ತಕ್ಕಂಥ ಯಾವ ಒಬ್ಬ ರಾಜಕಾರಣಿನೂ ಕೂಡ ಇದುವರೆಗೂ ಅಲ್ಲಿ ಭೇಟಿ ಕೊಟ್ಟಿಲ್ಲ. ಮಹದೇಶ್ವರನ ಬೆಟ್ಟದಲ್ಲಿ ಬಂದು ನೀವು ಸಚಿವ ಸಭೆಯನ್ನ ನೆರವೇರಿಸ್ತೀರಿ. ಅಲ್ಲಿಂದ ಉರಿಲಿಂಗ ಪೆದ್ದಿಮಠ ಜ್ಞಾನಪ್ರಕಾಶ್ ಸ್ವಾಮೀಜಿಯವರ ಹತ್ರ ಹೋಗಿ ಹೋಮ್ ಮಿನಿಸ್ಟರ್ ಆಶೀರ್ವಾದವನ್ನ ಪಡೆದು ಬರ್ತೀರಿ. ಅದರ ಪಕ್ಕದಲ್ಲೇ ಇರ್ತಕ್ಕಂಥ ವಾಜಮಂಗಲ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ದಲಿತ ಮುಖಂಡರಿಗೆ ಒಂದು ಆತ್ಮಸ್ಥೈರ್ಯವನ್ನ ತುಂಬತಕ್ಕಂಥ ವಿವೇಚನೆಯನ್ನ ನೀವು ಯಾರು ಕೂಡ ಮಾಡಲಿಲ್ಲ. ಬಾಬಾ ಸಾಹೇಬರು ತಮ್ಮ ಜೀವಿತಾವಧಿಯಲ್ಲಿ ಪೂರ್ತಿ ತಮ್ಮ ಸಂಸಾರ ಸುಖ ಸಂತೋಷಗಳನ್ನೆಲ್ಲ ತ್ಯಜಿಸಿ ಈ ದೇಶಕ್ಕೆ ಉತ್ಕೃಷ್ಟವಾದಂತ ಸಂವಿಧಾನವನ್ನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬರಿಗೆ ನೀವು ರಕ್ಷಣೆಯನ್ನ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಇನ್ನು ಜನಸಾಮಾನ್ಯರಿಗೆ ನೀವು ರಕ್ಷಣೆಯನ್ನ ಕೊಡ್ತೀರಾ? ಇದು ನನ್ನ ಪ್ರಶ್ನೆ. ಜೊತೆಗೆ ಈ ಬಾಬಾ ಸಾಹೇಬರ ಯಾವ ಸಹಾಯವನ್ನು ಪಡೆದುಕೊಳ್ಳದೆ ಇರತಕ್ಕಂಥ ದೇಶ ವಿದೇಶಗಳು ಅಲ್ಲಿ ಬಾಬಾ ಸಾಹೇಬರ ಅಧ್ಯಯನ ಪೀಠವನ್ನು ಸ್ಥಾಪನೆ ಮಾಡ್ತವೆ, ಗ್ರಂಥಾಲಯಗಳನ್ನು ಸ್ಥಾಪನೆ ಮಾಡ್ತವೆ, ಅವರ ಮೊಹಲ್ಲಗಳಿಗೆ ಅಂಬೇಡ್ಕರ್ಗಳನ್ನ ಹೆಸರುಗಳನ್ನ ನಾಮಕರಣ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಪ್ರತಿಯೊಂದು ಹಂತದಲ್ಲಿಯೂ ಬಾಬಾ ಸಾಹೇಬರ ಕೊಟ್ಟ ಮೀಸಲಾತಿಯಿಂದ ಎಲ್ಲ ಅಧಿಕಾರವನ್ನ ಅನುಭವಿಸಿರ್ತಕ್ಕಂಥ ರಾಜಕಾರಣಿಗಳು, ಅಧಿಕಾರಿಗಳು, ವಿದ್ಯಾರ್ಥಿಗಳು ಯಾರೊಬ್ರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತದೇ ಇರತಕ್ಕಂಥದ್ದು ಅತ್ಯಂತ ಆ ಅಪಚಾರವನ್ನು ಎಸಗಿದಾರಲ್ಲ, ಅವರಿಗಿಂತ ಮೋಸ್ಟ್ ಡೇಂಜರಸ್ ಕ್ರಿಮಿನಲ್ಸ್ ಅಂದ್ರೆ ನೀವುಗಳು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಈ ಕೂಡಲೇ ಅಲ್ಲಿ ಸೋತಿರ್ತಕ್ಕಂಥ ಶಾಸಕರುಗಳು, ಮುಖಂಡರುಗಳು ಅಲ್ಲಿ ಹೋಗಿ ತಮ್ಮ ಆತ್ಮಸ್ಥೈರ್ಯವನ್ನು ತುಂಬಿ ಅಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಪೊಲೀಸರನ್ನ ಕರೆದು ತಕ್ಷಣದಲ್ಲಿ ನೀವು ಬಂಧಿಸಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಕರೆ ಕೊಟ್ಟಿದ್ದಾರೆ. ಆದರೆ ಆ ಕ್ಷೇತ್ರದಲ್ಲೇ ಮತವನ್ನ ಪಡೆದು ಶಾಸಕರಾಗಿ 2 ಬಾರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಆ ಅಪರಾಧಿಗಳನ್ನ ಪತ್ತೆ ಹಚ್ಚೋದಕ್ಕೆ ಯಾಕೆ ಮೌನವಾಗಿದ್ದಾರೆ? ಗೃಹ ಮಂತ್ರಿಗಳು ಯಾಕೆ ಬಾಯಿ ಮುಚ್ಕೊಂಡು ಕೂತಿದ್ದಾರೆ? ನಮ್ಮ ಎಚ್.ಸಿ. ಮಹಾದೇವಪ್ಪನವರು ಯಾಕೆ ಸುಮ್ಮನಿದ್ದಾರೆ? ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು, ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಯಾಕೆ ನೀವು ಮೌನ ವ್ರತವನ್ನ ಆಚರಣೆ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ನಮಗೆ ಅನುಮಾನ ಬಂದಿದೆ. ಸ್ವಾಮಿ, ಅಧಿಕಾರ ನಿಮಗೆ ಶಾಶ್ವತವಲ್ಲ. ಸಮುದಾಯದ ಪರ ಇದ್ರೆ ನೀವು ಮುಖ್ಯಮಂತ್ರಿಗಳು ಆಗ್ಬೋದು, ಪ್ರಧಾನಮಂತ್ರಿಗಳು ಆಗ್ಬೋದು, ರಾಷ್ಟ್ರಪತಿ, ರಾಜ್ಯಪಾಲರುಗಳು ಆಗ್ಬೋದು. ನೀವು ಎದುರ್ಕೊಂಡು ಅಧಿಕಾರನೇ ಬೇಕು ಅಂತೇಳಿ ನೀವು ಸಮುದಾಯವನ್ನ ಕಡೆಗಣಿಸಿದ್ದೇ ಆದ್ರೆ ನಿಮಗೆ ಈ ಸಮುದಾಯ ತಕ್ಕ ಪಾಠವನ್ನ ಕಲಿಸುತ್ತೆ, ಆ ದಿನಗಳು ದೂರ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ನಾನು.
ಅವಮಾನ ಆಗುವಂತ ಘಟನೆ ನಡೆದಿದೆ. ನಾವು ನಿನ್ನೆ ಆ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದು. ಅಲ್ಲಿ ಏನಂತಂದ್ರೆ 14ನೇ ತಾರೀಕು ಅಲ್ಲಿ ಬಹಳ ವಿಜೃಂಭಣೆಯಿಂದ ಹಬ್ಬದ ವಾತಾವರಣದಲ್ಲಿ ಅಂಬೇಡ್ಕರ್ ಜಯಂತಿಯನ್ನ ಮಾಡಿದ ಮೇಲೆ 17ನೇ ತಾರೀಕು ಈ ಘಟನೆ ನಡೆದಿದೆ ಅಂತ ಹೇಳಿ ಅಲ್ಲಿನ ಯುವಕರು, ಹಿರಿಯರು, ಮುಖಂಡರು ಹೇಳಿದ್ರು. ಏನಂತಂದ್ರೆ ಇವತ್ತು ಇಡೀ ಪ್ರಪಂಚದಲ್ಲಿ ಒಂದು ಒಳ್ಳೆಯ ಸಂವಿಧಾನವನ್ನ ದೊರಕಿಸಿ ಬಾಬಾ ಸಾಹೇಬರು ಸಂವಿಧಾನವನ್ನು ಕೊಟ್ಟು ಈ ಒಂದು ದೇಶ ಅಭಿವೃದ್ಧಿಯತ್ತ ಇವತ್ತು ಸಾಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಬಾಬಾ ಸಾಹೇಬ್ರ ಕಾರಣ. ಆದ್ರೆ ಈ ಒಂದು ವಿಕೃತ ಮನಸ್ಸು ಬಾಬಾ ಸಾಹೇಬ್ರ ಒಂದು ಫೋಟೋ ಮತ್ತು ಇದನ್ನ ಅವಮಾನ ಮಾಡುವ ರೀತಿನಲ್ಲಿ ನೀವು ಮಾಡ್ತೀರಿ ಅಂತಂದ್ರೆ ನೀವು ಯಾಕೆ ಈ ರೀತಿ ಈ ಒಂದು ಪ್ರಪಂಚದಲ್ಲಿ ಇಂಥ ಆಧುನಿಕ ದಿನಗಳಲ್ಲೂ ಕೂಡ ಬಾಬಾ ಸಾಹೇಬ್ರ ಮೇಲೆ ಈ ರೀತಿ ಒಂದು ಘಟನೆಗಳು ನಡೀತಾವೆ. ಅಲ್ಲಿ ಪಕ್ಕದ ಊರಿನಲ್ಲಿ ಸಿಂಧುವಳ್ಳಿ ಅನ್ನೋ ಊರಲ್ಲೂ ಕೂಡ ಇದೇ ರೀತಿ ಮಾಡಿದ್ರು ಅಂತ ಹೇಳಿ ಎರಡು ಊರಿನಲ್ಲೂ ಕೂಡ ಇವತ್ತು ಅಲ್ಲಿ ಇದು ವಾಜಮಂಗಲದಿಂದ ಮೈಸೂರುವರೆಗೆ ಇವತ್ತು ಪ್ರತಿಭಟನೆಯನ್ನ ಎಲ್ಲಾ ಸಂಘಟನೆಗಳು ಹಮ್ಮಿಕೊಂಡವೆ. ಏನಂತಂದ್ರೆ ಅಲ್ಲಿ ಆ ಗ್ರಾಮದಲ್ಲಿ ಎಲ್ಲಾ ಜನಾಂಗದವರು ಕೂಡ ಒಗ್ಗಟ್ಟಿನಿಂದ ಬಾಳ್ತಾ ಇದ್ವಿ. ಅವರು ಹೇಳ್ತಾರೆ, ಅಲ್ಲಿ ನಮ್ಮ ಯುವಕರು ನಮ್ಮ ಜನಗಳು ಹೇಳ್ತಾರೆ, ನಾವು ಯಾವತ್ತೂ ಕೂಡ ಈ ಗ್ರಾಮದಲ್ಲಿ ಯಾವುದೇ ಅಹಿತಕರ ಘಟನೆ ನಾವು ಯಾವತ್ತೂ ಕೂಡ ನಡೆದಿಲ್ಲ, ಯಾವತ್ತೂ ಕೂಡ ಎಲ್ಲರೂ ಒಗ್ಗಟ್ಟಾಗಿದ್ವಿ. ಈ ಯಾರು ಈ ರೀತಿ ಮಾಡಿದರೆ ಈ ಕಿಡಿಗೇಡಿಗಳನ್ನ ಇನ್ನೂ ಬಂಧಿಸ್ತಾ ಇರೋದು ನಮ್ಗೆ ಒಂದು ಎಲ್ಲೋ ಒಂದ್ ಕಡೆ ಅಂಬೇಡ್ಕರ್ ಅಭಿಮಾನಿಗಳಾದ ನಮ್ಗೆ ಬಹಳ ನೋವಾಗದೆ ಅಂತ ಹೇಳಿ ಅವರು ಅವರ ನೋವನ್ನ ತೋಡ್ಕೊಂಡ್ರು. ಇನ್ನೂ ಕೂಡ ಅಲ್ಲಿ ಈಗ ಅಲ್ಲಿ ಇನ್ಸ್ಪೆಕ್ಟರ್ ಹೇಳ್ತಾರೆ, ಈಗ 70% ಮಾತ್ರ ನಾವು ಇದ್ ಮಾಡಿದೀವಿ, ಇನ್ನೊಂದು 30% ಇನ್ನೂ ಒಂದು ಇದೈತೆ, ಆಮೇಲೆ ನಾವು ಬಂಧಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇದು ಈಗಾಗ್ಲೇ ತುಂಬಾ ಲೇಟ್ ಆಗದೆ, ಘಟನೆ ನಡೆದು 12 ದಿನ ಆಗದೆ. ಆದ್ರೆ ಪೊಲೀಸ್ ಇಲಾಖೆಯವರು ಇದುವರೆಗೂ ಕೂಡ ಯಾವುದೇ ಇದನ್ನು ಅವರ ಕಿಡಿಗೇಡನ್ನ ಬಂಧಿಸ್ತಾ ಇರೋದು ಬಹಳ ದುರಂತ. ಯಾಕೆಂತಂದ್ರೆ ಇದು ಮತ್ತೆ ಅಲ್ಲಿ ಒಂದು ಶಾಂತಿ ಭಂಗ ಉಂಟಾಗೋದಕ್ಕೆ ಕಾರಣ ಆಯ್ತದೆ. ಅದಕ್ಕೆ ಏನು ಈ ಕೂಡಲೇ ಆ ಕಿಡಿಗೇಡನ್ನ ಬಂಧಿಸಿ ಕಾನೂನು ಪ್ರಕಾರ ಅವ್ರಿಗೆ ಒಂದು ಗಡೀಪಾರು ಮಾಡಬೇಕು, ಮತ್ತೆ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ.
ಸರ್ವಜನ ಹಿತಾಯ ಸರ್ವಜನ ಸುಖಾಯ ಅನ್ನುವಂತ ಬುದ್ಧನ ತತ್ವ ಸಿದ್ಧಾಂತದಡಿಲಿ ಒಂದು ಪ್ರಪಂಚಕ್ಕೆ ಮಾದರಿಯಾದಂತ ಸಂವಿಧಾನ ಬರೆದು ಕೊಟ್ಟಂತ ಮಹಾನ್ ಚೇತನ ಅವರು. ಆ ಚೇತನಕ್ಕೆ ಇವತ್ತು ನಿನ್ನೆಯಿಂದಲಲ್ಲ, ಅವರು ಯಾವತ್ತು ನಮ್ಮ ಮರಣ ಒಂದು ನಮ್ಮ ಬಿಟ್ಟು ಹೋದ್ರು ಆವತ್ತಿನಿಂದಲೂ ಸುಮಾರು 68-69 ವರ್ಷಗಳಿಂದಲೂ ದಲಿತರ ಮೇಲೆ, ಅಂಬೇಡ್ಕರ್ ಮೇಲೆ ಏ ಕೃತ್ಯಗಳು ನಡ್ಕೊಂಡೇ ಬರ್ತವೆ. ಈ ದೇಶದಲ್ಲಿ ದಲಿತರನ್ನು ಹೊರತುಪಡಿಸಿ ಬೇರೆ ಯಾವ ಜನಾಂಗದ ಮೇಲೂ ಕೂಡ ಇಷ್ಟೊಂದು ಏ ಕೃತ್ಯಗಳು ನಡೆದಿಲ್ಲ. ಮಲ ತಿನ್ನಿಸುವಂತ ಪ್ರಕರಣ ಆಗಿದೆ, ಮೂತ್ರ ಕುಡಿಸುವಂತ ಪ್ರಕರಣ ಆಗಿದೆ, ನಮ್ಮ ಮಹಿಳೆಯರನ್ನ ಬೆತ್ತಲೆಯಾಗಿ ಮೆರವಣಿಗೆ ಮಾಡುವಂತ ಪ್ರಕರಣ ಆಗಿದೆ. ಇಷ್ಟೆಲ್ಲ ಆದ್ರೂ ನಮ್ಗೆಲ್ಲ ಎಮ್ಮೆ ಕರ್ಮದವ್ರು ನಾವು, ನಮಗೆ ಮಾನ ಮರ್ಯಾದೆ ಇಲ್ಲ. ನಾವು ಬಾಬಾ ಸಾಹೇಬರ ಅಂಬೇಡ್ಕರ್ ತತ್ವ ಸಿದ್ಧಾಂತದಡಿಲಿ ನಾವು ಒಬ್ರು ಹೋಗುವಂತ ಪ್ರಯತ್ನ ಮಾಡ್ತಿಲ್ಲ. ಎಲ್ಲ ಗಾಂಧಿ ಮಾರ್ಗ ಹಿಡಿದು ಗಾಂಧಿ ಏನು ಅನುಸರಿಸಿದ್ರು ಆ ದಿಕ್ಕಲ್ಲಿ ನಾವು ಹೋಗುವಂತ ಕೆಲಸ ಮಾಡ್ತಿದ್ದೀವಿ. ಹಂಗಾಗಿ ನಿರಂತರವಾಗಿ ನಮ್ಮ ಮೇಲೆ ಈ ತರದ ಪ್ರಕರಣಗಳು ನಡೀತಲೇ ಬರ್ತವೆ. ಬಾಬಾ ಸಾಹೇಬರು ಸಂವಿಧಾನ ರಚನೆ ಮಾಡಿ ನಮಗೆ ಕಾನೂನುಬದ್ಧವಾಗಿ ಮೀಸಲಾತಿ ಕೊಟ್ಟವ್ರೆ. ನಮ್ಮ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯವರಿಗೆ 36 ಮೀಸಲು ಕ್ಷೇತ್ರವೇ, ಪರಿಶಿಷ್ಟ ಪಂಗಡದವರಿಗೆ 15 ಮೀಸಲು ಕ್ಷೇತ್ರವೇ, ಒಟ್ಟು 51 ಜನ ಮೀಸಲು ಕ್ಷೇತ್ರದ ಶಾಸಕರಿದ್ದವ್ರೆ, ಮಂತ್ರಿಗಳಾಗವ್ರೆ. ಒಬ್ಬರು ಕೂಡ ತುಟಿ ಬಿಚ್ಚತಾ ಇಲ್ಲ, ಒಬ್ರು ಕೂಡ ತುಟಿ ಬಿಚ್ಚುವಂತ ಯೋಗ್ಯತೆನ ಕಳ್ಕೊಂಡವ್ರೆ. ನಿಮಗೆ ಮಾನ ಮರ್ಯಾದೆ ಇದ್ರೆ ಇವತ್ತೇ ರಾಜೀನಾಮೆ ಕೊಟ್ಟು ನೀವು ಹೊರಗಡೆ ಹೋಗಿ. 51 ಜನ ಶಾಸಕರು ಕೂಡ ನೀವು ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗಿ ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಯಾಕೆ ಅಂತಂದ್ರೆ ಇದೇನು ಸಾಮಾನ್ಯ ಕೆಲಸ ಅಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ವಿದೇಶದಲ್ಲಿ ಪೂಜಿಸ್ತವ್ರೆ. ವಿದೇಶದಲ್ಲಿ ಅವ್ರನ್ನ ಪ್ರತಿಮೆ ಮಾಡಿ ಅವ್ರನ್ನ ಸಿಂಬಲ್ ಆಫ್ ನಾಲೆಡ್ಜ್ ಅಂತೇಳಿ ಅವ್ರನ್ನ ಕೊಂಡಾಡ್ತಾರೆ. ಮಹಾನ್ ಜ್ಞಾನಿ, ವಿಶ್ವಜ್ಞಾನಿ ಅಂತೇಳಿ ಹೇಳ್ತಾವ್ರೆ. ಇಂಥ ವ್ಯಕ್ತಿಗೆ ಈ ತರದ ಕೃತ್ಯ ನಡೀತದೆ. ಈ ದೇಶದಲ್ಲಿ ಸಂವಿಧಾನ ಬರೆದು ಬರೀ ದಲಿತರು ಅಂತ ಏನು ಒಲೆಯರ್ ಮಾದಗರವರು ಒಲೆಯರ್ ಮಾದಗ ಮತ್ತೆ ಸಂವಿಧಾನ ಬರ್ಕೊಟ್ಟಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದೇಶದಲ್ಲಿ ಏನು ಶೂದ್ರಾತಿ ಶೂದ್ರಿದ್ದವ್ರೆ, ಲಿಂಗಾಯತರು, ಗೌಡರು, ಕುರುಬರು, ಕುಂಬಾರರು ಅಂತ ಏನು ಎಲ್ಲಾ ಜಾತಿ ಜನಕ್ಕೂ ಸಮಪಾಲು ಸಮಬಾಳು ಕೊಟ್ಟವ್ರೆ ಸಂವಿಧಾನದಲ್ಲಿ ಮೀಸಲಾತಿನ. ಇವತ್ತೇನು ಮೇಲ್ಜಾತಿ ಮೇಲ್ವರ್ಗ ಅಂತ ಹೇಳವ್ರೆ ಬ್ರಾಹ್ಮಣರು, ಅವರು ಕೂಡ ಮೀಸಲಾತಿ ಕೊಟ್ಟವ್ರೆ. ಇವತ್ತು EWS ಅಂತ ಹೇಳಿ 10% ಮೀಸಲಾತಿ ಅವ್ರಿಗೆ ಸಿಗ್ತಾ ಇದೆ ಮೇಲ್ವರ್ಗದವ್ರಿಗೂ ಕೂಡ. ಇಂಥ ಸಂವಿಧಾನ ಕೊಟ್ಟಂತ ಮಹಾನ್ ವ್ಯಕ್ತಿಗೆ ಈ ತರದ ಹೇಸಿಗೆಯನ್ನ ಬಳಿಯುದ್ರ ಮೂಲಕ ನೀವು ಅವಮಾನ ಮಾಡ್ತಿದ್ದೀರಿ ಅಂತಂದ್ರೆ ನೀವು ಯಾವ ಮಟ್ಟಕ್ಕೆ ಹೋಗಿದ್ದೀರಿ, ನಿಮ್ಮ ವಿವೇಚನ ಮಟ್ಟ ಯಾವ ಮಟ್ಟ ತಲುಪಿದೆ? ಇಂಥ ಕೃತ್ಯ ನಡೀತಿದ್ರು ಕೂಡ ಸರ್ಕಾರ ಕಣ್ಮುಚ್ಚ ಕೂತದೆ ಅಂತಂದ್ರೆ ಯಾವ ಹಂತಕ್ಕೆ ಹೋಗದೆ? ಮುಖ್ಯವಾಗಿ ನಾವು ನಮ್ಮ ದಲಿತ ಸಂಘಟನೆಯವ್ರ ಕೈ ಮುಗಿಬೇಕು. ಚುನಾವಣೆ ಬಂತು ಅಂದ್ರೆ ಪರ್ಯಾಯ ಅನಿವಾರ್ಯ, ಪರ್ಯಾಯ ಅನಿವಾರ್ಯ. ನಾವು ಕೋಮುವಾದಿಗಳನ್ನ ಮಟ್ಟ ಹಾಕ್ಲೇಬೇಕು, ಆ ದೃಷ್ಟಿಯಿಂದ ನಾವು ಗೆಲ್ಲಿಸಲೇಬೇಕು ಅಂತ ಹೇಳಿ ನಾವು ಪ್ರತಿ ಬಾರಿ ಓಟ್ ಹಾಕಿ ಗೆಲ್ಲಿಸ್ತಾ ಬರ್ತಿದೀವಿ. ಕಂಬಾಲಪಲ್ಲಿಲಿ ಇಡೀ ಕುಟುಂಬ, ದಲಿತ ಕುಟುಂಬಗಳನ್ನ ಬೆಂಕಿ ಹಚ್ಚಿ ನಿರ್ದಾಕ್ಷಿಣ್ಯವಾಗಿ ಜೀವಂತವಾಗಿ ಬಲಿ ಕೊಡ್ತಾರೆ. ನರಮೇಧ ನಡೀತದೆ ಕಂಬಾಲಪಲ್ಲಿಲಿ. ಆವತ್ತು ಯಾರು ಹೋಮ್ ಮಿನಿಸ್ಟರ್ ಆಗಿದ್ದವರು? ನಮ್ಮ ಖರ್ಗೆ ಅವರು. ಖರ್ಗೆ ಅವರು ಹೋಮ್ ಮಿನಿಸ್ಟರ್ ಆಗಿ ಕೂಡ ಅದನ್ನ ಹತ್ತಿಕ್ಕುವಂತ ಕೆಲಸ ಅವ್ರ ಕೈಲಿ ಆಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಸಂವಿಧಾನ ರಚನೆ ಮಾಡಿ, ಈ ದೇಶದಲ್ಲಿ ನಾನು ಸಂವಿಧಾನ ರಚನೆ ಮಾಡಿದ್ದೀನಿ, ಮೀಸಲಾತಿ ಕೊಟ್ಟಿದ್ದೀನಿ. ಆದ್ರೆ ಈ ಮೀಸಲಾತಿಯಿಂದ ಗೆದ್ದು ಬರುವಂತ ಶಾಸಕರುಗಳು, ಸಂಸದರು ಏನಾಯ್ತವ್ರೆ, ಬಾಯಿ ಕಟ್ಟದಂತ ನಾಯಿಗಳಾಯ್ತವ್ರೆ, ಗಿಡ ಬಡ್ದಂತ ಎತ್ತುಗಳಾಯ್ತವ್ರೆ ಅಂತ. ಇವ್ರಿಗೆ ಬೊಗಳಕ್ಕೂ ಆಯ್ತಿಲ್ಲ, ಇವ್ರ ಕೈಲಿ ಹತ್ತಕ್ಕೂ ಆಯ್ತಿಲ್ಲ. ಇಂಥ ಪರಿಸ್ಥಿತಿಲಿ ನಾವು ಇಂಥವ್ರನ್ನ ಆಯ್ಕೆ ಮಾಡಿ ಆಯ್ಕೆ ಮಾಡಿ ಕಳಿಸ್ತಾ ಇದೀವಿ. ನಾವು ಎಂತ ಶಾಸಕರನ್ನ ಆಯ್ಕೆ ಮಾಡ್ತೀವಿ ಅಂದ್ರೆ, ಅರ್ಧ ಗಂಟೆ ದೇವ್ರ ಮುಂದ್ಗಡೆ ಕೂತ್ಕೊ ಪೂಜೆ ಮಾಡಿ 28 ದೇವ್ರ ಕುಂಕುಮ ಇಟ್ಕೊಂಡು ಬೀದಿಗೆ ಬರುವಂತ ಶಾಸಕರನ್ನ ಆಯ್ಕೆ ಮಾಡ್ತಿದೀವಿ. ಅಂಬೇಡ್ಕರ್ ತತ್ವ ಸಿದ್ಧಾಂತದಲ್ಲಿ ಅಡಿಲಿ, ಅಂಬೇಡ್ಕರ್ ಬರೆದಂತ ಸಂವಿಧಾನ ಜಾರಿ ಮಾಡುವಂತ ಅಡಿಯಲ್ಲಿ, ಬುದ್ಧನೆಡೆಗೆ ಇಡೀ ಸಮಾಜನ ಕರ್ಕೊ ಹೋಗುವಂತ ನಿಟ್ಟಿನಲ್ಲಿ ಕೆಲಸ ಮಾಡುವಂತ ಪ್ರತಿನಿಧಿನ ನಾವು ಆಯ್ಕೆ ಮಾಡ್ಕತೆ ಇಲ್ಲ. ಅಂಬೇಡ್ಕರ್ ವಿರುದ್ಧವಾಗಿ ನಾವು ಕೆಲಸ ಮಾಡ್ತಿದೀವಿ. ನಾವು ಯಾವಾಗ ಅಂಬೇಡ್ಕರ್ ವಿರುದ್ಧ ಮಾರ್ಗದಲ್ಲಿ ಹೋಗ್ತಿದೀವಿ, ನಮ್ಗೆ ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ನಮ್ಮ ಮೇಲೆ ಎಲ್ಲ ಕೃತ್ಯಗಳು ನಡೀತಾ ಇದೆ. ನಾವ್ ಇದನ್ನ ಅನುಭವಿಸ್ತಾ ಇದ್ದೀವಿ. ಇದು ಎಲ್ಲಿವರೆಗೆ ನಡಿಬೇಕು? ಇದು ನಾನು ಚಿಕ್ಕವನಿಂದ ಹಿಡಿದು ಹೈಸ್ಕೂಲ್ ಓದ್ತಿದಾಗಲೂ ಕೂಡ ಹಸಿರು ನೀಲಿ ಬಾವುಟ ಹಾಕೊಂಡು ಪ್ರತಿಭಟನೆ ಹೋಯ್ತಿದ್ವಿ. ಈಗ ನನ್ಗೆ 52 ವರ್ಷ, 52 ವರ್ಷ ಆದ್ರೂ ಕೂಡ ನಾವು ಪ್ರತಿಭಟನೆ ಬರ್ತಿದೀವಿ. ಸಂವಿಧಾನ ಜಾರಿಯಾಗಿ ಈ ಸರ್ಕಾರ ಬಂದು 78 ವರ್ಷ ಆಯ್ತದೆ. 78 ವರ್ಷ ಆದ್ರೂ ಕೂಡ ದಲಿತರ ಮೇಲೆ ಈ ಹೀನ ಕೃತ್ಯಗಳು, ಹೇಯ ಕೃತ್ಯಗಳು ನಡೀತಾವೆ ಅಂತಂದ್ರೆ ಇದಕ್ಕೆ ಕಾರಣಕರ್ತರು ಯಾರು? ಏನ್ ದಲಿತರು ಅಂದ್ರೆ ಅಲ್ಪಸಂಖ್ಯಾತರ?
ಈ ದೇಶದಲ್ಲಿ 140 ಕೋಟಿ ಜನ ಇದೆ. ಈ 140 ಕೋಟಿ ಜನದಲ್ಲಿ 50 ಕೋಟಿ ಜನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರೇ ಇದ್ದೀವಿ. 50 ಕೋಟಿ ಜನ ಮನಸ್ಸು ಮಾಡ್ರಿ ದೇಶ ಏನಾಯ್ತದೆ? ಏನು ಮಾಡ್ಬೋದು ನಾವು? ನಮಗೆ ನೈತಿಕತೆ ಇಲ್ಲ, ನಮಗೆ ಧೈರ್ಯ ಇಲ್ಲ, ಅಂಬೇಡ್ಕರ್ ಮಾರ್ಗದಲ್ಲಿ ಹೋಗುವಂತವ್ರು ಇಲ್ಲ. ನಾವೆಲ್ಲ ಜೀತ್ಗಾರ ಆಗ್ಬಿಟ್ಟಿದ್ವಿ. ಅಂಬೇಡ್ಕರ್ ನೀವು ಜೀತ್ಗಾರ್ಯಾಗಿ ಅಂತ ಹೇಳಿದ್ರ, ನಿಮ್ ಮತನ ನೀವು ಮಾರಾಟ ಮಾಡ್ಕೊಳ್ಳಿ ಅಂತ ಹೇಳಿದ್ರ, ನಿಮ್ಮ ಓಟನ್ನ ನೀವು ಮಾರಾಟ ಮಾಡ್ಕೊಂಡು ನಿಮ್ ತಾಯಿನ ಮಾರಾಟ ಮಾಡ್ದಂಗೆ, ನೀನ್ ಕಟ್ಕೊಂಡು ಹೆಂಡ್ತಿನ ಮಾರಾಟ ಮಾಡ್ದಂಗೆ ಅಂತ ಹೇಳಿದ್ರು. ಅಷ್ಟು ಬೆಲೆ ಇದೆ ಓಟ್ಗೆ ಅಂತ ಹೇಳಿದ್ರು. ನಾವ್ ಅದ್ ಮಾಡ್ತಾ ಇದೀವ? ಅಂಬೇಡ್ಕರ್ ವಿರುದ್ಧವಾಗಿ ಎಲ್ಲರೂ ಹೋಗ್ತಿದೀವಿ, ನನ್ ಕೂಡ ನನ್ನ ಸೇರಿಸಿ. ಇದು ಬೇಕಾ ಇದು ನಮ್ಗೆ? ಅಂಬೇಡ್ಕರ್ ಮಾರ್ಗದಲ್ಲಿ ನಾವ್ ಎಲ್ಲಿವರೆಗೂ ಹೋಗುದಿಲ್ವೋ, ಅಂಬೇಡ್ಕರ್ ಮಾರ್ಗದಲ್ಲಿ ನಮ್ ಜನನ ಎಲ್ಲಿವರೆಗೂ ನಾವು ಕರ್ದೊಯ್ದಿಲ್ವೋ, ಸಂಘಟನೆ ಮಾಡುದಿಲ್ವೋ, ಅಲ್ಲಿವರೆಗೆ ಕೆಲ ಈ ಕೃತ್ಯಗಳು ತಪ್ಪದ್ದಲ್ಲ. ಹಾಗಾಗಿ ನಮ್ಮ ಏನು ಮುಖಂಡರುಗಳಿದ್ದಾರೆ, ಸೋಲ್ಸೇ ಸೋಲ್ಸುತ್ತೆ. ಯಾಕೆ ಅಂದ್ರೆ ನೀವು ಬಾಯಿ ಕಟ್ಟು ನಾಯಿಗಳಾಗಿದ್ರಿ, ನೀವು ಮಾತಾಡುವಂತ ಯೋಗ್ಯತೆನ ಕಳ್ಕೊಂಡಿದ್ರಿ, ಆ ಶಕ್ತಿ ನಿಮ್ಗಿಲ್ಲ. ನಿಮ್ಗೆ ಆ ಶಕ್ತಿ ಇಲ್ಲ ಅಂದ್ಮೇಲೆ ನೀವು ಬಾಬಾ ಸಾಹೇಬ್ರ ಹೆಸರು ಅರ್ಹರಲ್ಲ. ಬಾಬಾ ಸಾಹೇಬ್ರಿಗೆ ಮಲನ ಮೆತ್ತಾರೆ, ಕಕ್ಕಸ್ನ ಮೆತ್ತಾರೆ ಅಂತಂದ್ರೆ ನೀವ್ ಇನ್ನೂ ಜೀವಂತವಾಗಿ ಬದುಕಿದಲ್ರಿ ನೀವು ಶಾಸಕರಾಗಿ. ಎಲ್ರಿ ನೀವು ಮಾತಾಡ್ತಿದ್ರಿ, ಎಲ್ರಿ ನಿಮ್ ಧ್ವನಿ ಬರ್ತಾ ಇದೆ? ನಮ್ ಪರ ಇವತ್ತು ದಲಿತರ ಪರ ಯಾವ ಮಾಧ್ಯಮನೂ ಕೂಡ ನಮ್ಮನ್ನ ಅದನ್ನ ಪ್ರಚಾರ ಮಾಡ್ತಾ ಇಲ್ಲ, ದಲಿತರ ಪರವಾಗಿ ನಿಂತಿಲ್ಲ. ಇವತ್ತು ಮುಗಿಸ್ತೀನಿ. ಇವತ್ತು ಒಬ್ಬ ಬ್ರಾಹ್ಮಣ ಹುಡುಗನಿಗೆ ಜನಿವಾರ ಕಳಿಸಿ ಪರೀಕ್ಷೆ ಬರೆದ್ರು ಅಂದ್ರೆ ದೊಡ್ಡ ಸುದ್ದಿ, ಇಡೀ ರಾಷ್ಟ್ರದಲ್ಲಿ ಎಲ್ಲಾ ಮಾಧ್ಯಮಗಳು ತೋರಿಸ್ತವೆ. ಅದೇ ಒಬ್ಬ ದಲಿತ ಹೆಣ್ಮಗು ಮುಟ್ಟಾಯ್ತು ಅಂತ ಹೇಳಿ ಹೊರಗಡೆ ಕುಣಿಸಿ ಪರೀಕ್ಷೆ ಬರೆಸವ್ರೆ, ಅದನ್ನ ಯಾವ ಮಾಧ್ಯಮದವರ ತೋರಿಸಿದ್ರ? ಯಾವ ದಲಿತ ಸಂಘಟನೆಯವರು ಅದನ್ನ ಹೋರಾಟ ಮಾಡಿದ್ರ? ಒಬ್ಬ ಮಹಿಳೆಯನ್ನ ತಾಳಿ ಬಿಚ್ಚಿಸಿ ಪರೀಕ್ಷೆ ಬರೀಸವ್ರೆ, ಯಾರಾದ್ರೂ ಅದನ್ನ ಪ್ರಶ್ನೆ ಮಾಡಿದ್ರ? ಯಾವ ರಾಜಕಾರಣಿಗಳಾದ್ರು ಇದನ್ನ ಪ್ರಶ್ನೆ ಮಾಡಿದ್ರ? ಆದ್ರೆ ಇವತ್ತು ಜನಿವಾರ ಬಿಚ್ಚಂತ ಒಬ್ಬ ಹುಡುಗನಿಗೆ ಅಷ್ಟೊಂದು ವೈಭವೀಕರಿಸಿ ಅವ್ರಿಗೆ ಎಲ್ಲಾ ತರ ನ್ಯಾಯ ಕೊಡ್ಸುತ್ತೆ ನಮ್ ಸರ್ಕಾರ ನಿಂತದೆ, ಸಿದ್ದರಾಮಯ್ಯ ನಿಂತವನೆ. ಅದೇ ಸಿದ್ದರಾಮಯ್ಯ ನಮ್ಮ ಅಸ್ತಿತ್ವ, ನಮ್ಮ ಎಂತದ್ದು ನಮ್ಮ ಸ್ವಾಭಿಮಾನದ ಸಂಕೇತ ಅಂತ ಹೇಳಿ ದಲಿತರೆಲ್ಲ ಓಟ್ ಹಾಕಿದ್ರು. ನಿನ್ನ ಕ್ಷೇತ್ರದಲ್ಲಿ ಇವತ್ತು ಬಾಬಾ ಸಾಹೇಬರ್ಗೆ ಹೇಸಿಗೆ ಮೆತ್ತುವಂತ ಕೆಲಸ ಆಗದೆ ಎಲ್ಲಿಗೆ ಹೋಗಿದೀಯಪ್ಪ ಸಿದ್ದರಾಮಯ್ಯ? ಸತ್ತೋಗಿದೆಯಾ ನೀನು? ಏನ್ ಸತ್ತೋಗಿದೇನೇನ್ರಿ ನೀವು? ಅಂಬೇಡ್ಕರ್ ಕೊಟ್ಟು ಭಿಕ್ಷೆಯಿಂದ ನಾನು ಇವತ್ತು ಮುಖ್ಯಮಂತ್ರಿ 2 ಸಲ ಆಗಿದ್ದೀನಿ ಅಂತ ಹೇಳ್ತಿದ್ರಿ. ಎಲ್ಲಿ ಆ ಭಿಕ್ಷೆ ತಗೊಂಡ್ಮೇಲೆ ಎಲ್ಲಿ ನೀನು ಮಾತಾಡ್ತಿಲ್ಲ? ನೀನು ಮಾತಾಡೋ ಯೋಗ್ಯತೆನೇ ಕಳ್ಕೊಂಡಿದ್ದಿಲ್ಲ ನೀನು. ದಯಮಾಡಿ ನಾನು ಈಗಲೇ ಹೇಳ್ತಿದ್ದೀನಿ, 51 ಶಾಸಕರು, ಮುಖ್ಯಮಂತ್ರಿ ಅದು ಎಲ್ಲರೂ ರಾಜೀನಾಮೆ ಕೊಡಬೇಕು. ಸಂವಿಧಾನದ ಬಗ್ಗೆ ನಿಮ್ಗೇನಾದ್ರು ಗೌರವ ಇದ್ರೆ, ಬಾಬಾ ಸಾಹೇಬ್ರ ಬಗ್ಗೆ ನಿಮ್ಗೇನಾದ್ರು ಗೌರವ ಇದ್ರೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ನಿಮ್ಗೇನಾದ್ರು ಗೌರವ ಇದ್ರೆ ಈ ಕೂಡಲೇ ನೀವು ರಾಜೀನಾಮೆ ಕೊಟ್ಟು ಸರ್ಕಾರ ಡಿಸಾಲ್ವ್ ಮಾಡಿ ಹೊರಗೆ ಬರಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯ ಮಾಡಿ ನಾನು ನನ್ನ ಮಾತನ್ನ ಮುಗಿಸ್ತಿದ್ದೀನಿ. ಜೈ ಭೀಮ್, ಜೈ ಭಾರತ್.
ಕ್ಷೇತ್ರದ ಒಳಗಡೆ ವಾಜಮಂಗಲ ಎಂಬ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅಪಮಾನ ಮಾಡಿರುವುದು ಇಡೀ ರಾಜ್ಯಾದ್ಯಂತ ಖಂಡನೀಯವಾದಂತಹ ವಿಚಾರ. ಜೊತೆಗೆ ಅದೇ ಕ್ಷೇತ್ರದಲ್ಲಿ ಅದೇ ಉಸ್ತುವಾರಿ ಮಂತ್ರಿಯಾದಂತಹ ಮಾದೇವಪ್ಪನವರು ಕೂಡ ಅದೇ ಕ್ಷೇತ್ರದಲ್ಲಿ ಇದ್ದಾರೆ. ಇವತ್ತು ನಮ್ಮ ಶಾಸಕರು ಹೆಮ್ಮೆಯಿಂದ ಹೇಳ್ಕೊತೀವಿ, 224 ಕ್ಷೇತ್ರಗಳಲ್ಲೂ ಕೂಡ 224ನೇ ಕ್ಷೇತ್ರದ MLA ಆದಂತ ಮಳವಳ್ಳಿ ಕ್ಷೇತ್ರದ MLA ಅವರು ಕಲ್ಯಾಣ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಆದ್ರೂ ಇವತ್ತು ರಾಜ್ಯ ಸುತ್ತಾ ಇದ್ದಾರೆ. ಅಂಬೇಡ್ಕರ್ ಅವರಿಗೆ ಭಾವಚಿತ್ರಕ್ಕೆ ಅಪಮಾನ ಆಗಿದೆ. ಮುಖ್ಯಮಂತ್ರಿಗಳ ಆಪ್ತ ವಲಯದಲ್ಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಮಂತ್ರಿ ಆದಂತಹ ಮಾದೇವಪ್ಪನವರು ಆಪ್ತ ವಲಯದಲ್ಲಿದ್ದಾರೆ. ಸರ್ಕಾರದಲ್ಲಿ ಪ್ರಭಾವಿ ಶಾಸಕರಾಗಿದ್ದಾರೆ. ನಮ್ಗೆ ಹೆಮ್ಮೆ. ಆದ್ರೆ ಬಾಬಾ ಸಾಹೇಬರು ಆಗಿರುವಂತ ಅನ್ಯಾಯವನ್ನು ಎಲ್ಲಿ ಖಂಡಿಸ್ತಾ ಇದ್ದಾರೋ, ಎಲ್ಲಿ ಖಂಡಿಸ್ತಾ ಇದ್ದಾರೋ ಬಂಧುಗಳೇ? ಇವತ್ತು ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಶಾಸಕರುಗಳಿದ್ದೀರಿ, ನೀವು ಮಂತ್ರಿಗಳಿದ್ದೀರಿ, ಮುಂದಿನ ದಿನಗಳಲ್ಲಿ ನಿಮಗೆ ಗಡುವು ಕೊಡ್ತಾ ಇದ್ದೇವೆ, ಗಡುವು ಕೊಡ್ತಾ ಇದ್ದೀವಿ. ನಿಮ್ಗೆ 5ನೇ ತಾರೀಕು ಒಳಗೆ ಕಿಡಿಗೇಡಿಗಳನ್ನು ಬಂಧಿಸಿ ನ್ಯಾಯಾಂಗ ಬಂಧನ ಮಾಡದೆ ಹೋದ್ರೆ ನಿಮ್ಮ ಮನೆ ಮುಂಚೆ ಉಗ್ರವಾದಂತ ಹೋರಾಟ ಮಾಡೇ ಮಾಡ್ತೀವಿ. ಇದು ದಲಿತ ಸಂಘಟನೆಗಳ ಒಕ್ಕರಲ್ಲಿನ ಒಂದು ಕೂಗು. ಇವತ್ತು ಇಡೀ ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವಜ್ಞಾನಿ. ಆದ್ರೆ ನಮ್ಮ ಸಮುದಾಯದಲ್ಲಿ ಹುಟ್ಟಿರುವಂತದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ಆದ್ರೆ ಅವ್ರನ್ನ ನಾವು ನಮ್ಮ ರಾಜ್ಯದಲ್ಲೇ ನಮ್ಮನೆ ತವ ನಮ್ಮನೆ ಒಳಗೆ ನಾವು ರಕ್ಷಣೆ ಮಾಡ್ಕೊಂಡಿಲ್ಲ ಅಂದ್ಮೇಲೆ ನಾವಿನ್ಯಾವ ಸಾರ್ವಜನಿಕವಾಗಿ ಯಾರಿಗೂ ರಕ್ಷಣೆ ಕೊಡ್ತೀವಿ? ಸಿದ್ದರಾಮಯ್ಯನವರು ದಲಿತ ಮುಖ್ಯಮಂತ್ರಿ ಅಂತಾರೆ, ಯಾರು ರಕ್ಷಣೆ ಕೊಡ್ತಾ ಇದ್ರು? ಬಂಧುಗಳೇ, ನಾನಾದ್ರೂ ಕೊನೆಗೆ ಹೇಳಲಿಕ್ಕೆ ಇಷ್ಟಪಡೋದು ಇಷ್ಟೇನೆ, ನಮ್ಮೆಲ್ಲ ಶಾಸಕರಿಗೂ ನಾವು ಇವತ್ತು ಕೂಡ ಆಭಾರಿಯಾಗಿದ್ದೀವಿ, ಋಣಿಯಾಗಿದ್ದೀವಿ. ಬಾಬಾ ಸಾಹೇಬ್ರನ್ನು ವಿಚಾರದಲ್ಲಿ ಅಧಿಕಾರ ಕಂಟ್ಕದೇನೆ, ಅಧಿಕಾರ ಕಂಟ್ಕದೇನೆ ನಿಸ್ವಾರ್ಥದಿಂದ ಬೀದಿಗಿಳಿದು ಸಮುದಾಯದ ಪರವಾಗಿ ನೀವು ನಿಂತು ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಇದ್ರೆ ಮಾತ್ರ ದಲಿತ ಸಂಘಟನೆಗಳು ನಿಮ್ಮೆಲ್ಲರೂ ಬೆಂಬಲಕ್ಕಿರ್ತದೆ ಅಂತ ಹೇಳ್ತಾ ಈ ಸಭೆಯಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನನ್ನ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳಿಗೆ ಎಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಅಣ್ಣ, ಬ್ಯಾನರ್ ತಗೊಂಡು ಮುಂದಕ್ಕೆ ಬನ್ನಿ. ನಮ್ಮ
ಮುಂದಕ್ಕೆ ಹೋಗಿ.
ಬಿಡಿ ಬಿಡಿ, ಕೆಲಸ ಬಿಡಿ, ಸಾಕು ಸಾಕು, ಮಾತಾಡಿ ಮಾತಾಡಿ.
15 ದಿನಗಳ ಹಿಂದೆ ಮೈಸೂರಿನ ವಾಜಮಂಗಲ ಒಂದು ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಕಿಡಿಗೇಡಿಗಳು ಏನು ಅಪಮಾನ ಮಾಡಿದ್ದಾರೆ, ಅವೆಲ್ಲ ಪ್ರಗತಿಪರ ಸಂಘಟನೆಗಳು, ವಿದ್ಯಾರ್ಥಿಗಳು ಏನು ಮನವಿಯನ್ನು ಕೊಟ್ಟು ಜನತಾ ರಾಜ್ಯಪಾಲರಿಗೆ ಕಳಿಸಿಕೊಟ್ಟು ಸೂಕ್ತ ಕ್ರಮ ಕೈಗೊಳ್ಳಬೇಕು ಇಮಿಡಿಯೇಟ್.
thanks ಹೇಳ್ಬಿಡ್ರಿ.